ವಿಶೇಷವಾಗಿ ನವರಾತ್ರಿಯ ವಿಶೇಷಗಳನ್ನು ತಿಳ್ಕೊತಾ ಇದ್ದೇವೆ. ಈ ತುಲಾ, ಸಿಂಹ, ಕನ್ಯಾ ರಾಶಿಯವರಿಗೆ ಶುಕ್ರ, ಬುಧ, ಅಂಗಾರಕನ ಸಂಯೋಜನೆಯಿಂದಾಗಿ ನಿಮಗೆ ಮಹಾಲಕ್ಷ್ಮಿ ರಾಜಯೋಗ ನಿಮಗೆ ಪ್ರಾಪ್ತಿಯಾಗ್ತದೆ. ಮೇಷ, ಕುಂಭ ಮತ್ತು ಮೀನರಾಶಿಯವರಿಗೆ ಮಿಶ್ರ ಫಲಗಳು ಈ ನವರಾತ್ರಿ ಟೈಮಲ್ಲಿ ಸಿಗುತ್ತೆ. ಐದನೇ ದಿವಸ ಸ್ಕಂದಮಾತಾ ಎಂಬ ಒಂದು ಅವತಾರವನ್ನು ಹೇಳ್ತಾಳೆ. ಈ ತಾಯಿಯನ್ನು ಯಾರು ಅನುಗ್ರಹ ಪೂಜೆಯನ್ನು ಮಾಡ್ತಾರೋ ಅವರು ಸಂಸಾರದಲ್ಲಿ ತುಂಬ ಸುಖವನ್ನು ಪಡಿತಾರೆ. ಈಕೆಯೂ ಕೂಡ ಒಣಹಣ್ಣನ್ನು ಮತ್ತು ಹಸಿ ಹಾಲನ್ನು, ವಿಶೇಷವಾಗಿ ಜೇನುತುಪ್ಪವನ್ನು ನೈವೇದ್ಯ ಮಾಡಿದ್ರೆ ಇನ್ನೂ ಹೆಚ್ಚಿನ ಫಲಾಫಲಗಳು ಆ ತಾಯಿ ನಿಮಗೆ ಅನುಗ್ರಹ ಮಾಡ್ತಾರೆ. ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯುಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕ ಬಾಂಧವರಿಗೆ Nrukesari Astro ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ನಮ್ಮ ಆರಾಧ್ಯ ದೈವವಾಗಿರ್ತಕ್ಕಂಥ ನರಸಿಂಹದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ, ಇನ್ನು ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳುತ್ತಾ, ವಿಶೇಷವಾಗಿ ನವರಾತ್ರಿಯ ವಿಶೇಷಗಳನ್ನು ತಿಳ್ಕೊತಾ ಇದ್ದೇವೆ. ಒಂದೊಂದು ದಿನ ಯಾವ ಯಾವ ದಿವಸ, ಒಂಬತ್ತು ದಿನ ಯಾವ ಅವತಾರಗಳನ್ನು ಹೇಳ್ತಾರೆ, ಅದರಿಂದ ಫಲಾಫಲಗಳು ಏನು ಅಂತ ಹೇಳಿ ತಿಳ್ಕೊತಾ ಇದ್ದೇವೆ. ವಿಶೇಷ ಕರ್ನಾಟಕದಲ್ಲಿ ನಾವು ಈ ತಾಯಿಯನ್ನು, ಅದರಲ್ಲೂ ಮೈಸೂರಿನ ಸಂಸ್ಥಾನದವರು ನಡೆಸ್ಕೊಂಡು ಬರ್ತಕ್ಕಂಥ ಅಂಬಾರಿ ವಿಶ್ವವಿಖ್ಯಾತ ಅಂತ ಹೇಳಿದ್ದೇವೆ. ತಾಯಿ ಚಾಮುಂಡೇಶ್ವರಿಯನ್ನು ಚಿನ್ನದ ಅಂಬಾರಿಯಲ್ಲಿ ಮೆರವಣಿಗೆ ಮಾಡ್ತಕ್ಕಂಥದ್ದು ಜಗತ್ಪ್ರಸಿದ್ಧ ಅಂತ ಹೇಳಿದ್ದೇವೆ. ಹಾಗಿದ್ದರೆ ಈ ನವರಾತ್ರಿ ಟೈಮ್ನಲ್ಲಿ ಯಾವ ರಾಶಿಯವರಿಗೆ ಯಾವ ಪೂಜೆ, ಯಾರಿಗೆ ಶುಭ ಇದೆ, ಯಾರಿಗೆ ಮಿಶ್ರ ಫಲಗಳಿದ್ದಾವೆ ಅಂತ ತಿಳ್ಕೊಳ್ಳಲಾಗಿ, ಈ ತುಲಾ, ಸಿಂಹ, ಕನ್ಯಾ ರಾಶಿಯವರಿಗೆ ಶುಕ್ರ, ಬುಧ, ಅಂಗಾರಕನ ಸಂಯೋಜನೆಯಿಂದಾಗಿ ನಿಮಗೆ ಮಹಾಲಕ್ಷ್ಮಿ ರಾಜಯೋಗ ನಿಮಗೆ ಪ್ರಾಪ್ತಿಯಾಗ್ತದೆ. ವಿಶೇಷವಾಗಿ ಆ ತಾಯಿಯನ್ನು ಆರಾಧನೆ ಮಾಡಿದ್ದಲ್ಲಿ ನಿಮಗೆ ಮಹಾಲಕ್ಷ್ಮಿಯ ರಾಜಯೋಗ ಪ್ರಾಪ್ತಿಯಾಗ್ತದೆ. ಮೇಷ, ಕುಂಭ ಮತ್ತು ಮೀನರಾಶಿಯವರಿಗೆ ಮಿಶ್ರ ಫಲಗಳು ಈ ನವರಾತ್ರಿ ಟೈಮಲ್ಲಿ ಸಿಗುತ್ತೆ. ಹೆಚ್ಚಿನ ಫಲ ಬೇಕಾ ಆ ತಾಯಿಯನ್ನು ಆರಾಧನೆ ಮಾಡುವಂತೆ ಹೇಳ್ತೇವೆ. ಈ ನವರಾತ್ರಿ ಟೈಮ್ನಲ್ಲಿ ಮೊದಲನೇ ಅವತಾರವಾಗಿ ಶೈಲಪುತ್ರಿ, ಎರಡನೇ ಅವತಾರದಲ್ಲಿ ಬ್ರಹ್ಮಚಾರಿಣಿ, ಮೂರನೇ ಅವತಾರವಾಗಿರ್ತಕ್ಕಂಥ ಚಂದ್ರಘಟಾದೇವಿಯನ್ನು ಅವತಾರವನ್ನು ಮಾಡಿದ್ದಾರೆ. ನಾಲ್ಕನೇ ಗಿಡ ಕೂಷ್ಮಾಂಡ ದೇವಿ. ಐದನೇ ದಿವಸ, ಈಗ ನಾವು ಬಂದಿರತಕ್ಕಂಥದ್ದು ಐದನೇ ದಿವಸ ಸ್ಕಂದಮಾತಾ ಎಂಬ ಒಂದು ಅವತಾರವನ್ನು ಹೇಳ್ತಾಳೆ. ಸ್ಕಂದಮಾತಾ ಅಂದರೆ ಕಾರ್ತಿಕೇಯನ ಮ ತಾಯಿಯಂತೆ. ಕಾರ್ತಿಕೇಯ ಯಾರಪ್ಪ? ಯುದ್ಧಕ್ಕೆ ಅಧಿಪತಿಯಾಗಿರ್ತಕ್ಕಂಥವರು ಕಾರ್ತಿಕೇಯ ಅಂತ ಹೇಳ್ತಾರೆ. ಅವರ ತಾಯಿಯಾಗಿ ಸ್ಕಂದಮಾತಾ ಎಂಬ ಅವತಾರದಲ್ಲಿ ತಾಯಿ ಐದನೇ ದಿವಸ ಅವತಾರವನ್ನು ಹೇಳ್ತಾರೆ. ಈ ನವರಾತ್ರಿ ವಿಶೇಷವಾಗಿ ಈ ಸ್ಕಂದಮಾತಾ ತಾಯಿ ಸಿಂಹ ಸಿಂಹದ ಸಿಂಹ ಸಿಂಹದ ವಾಹನದಲ್ಲಿ ಕುಳಿತು ಅವತಾರವನ್ನು ಮಾಡಿರ್ತಾರೆ. ಒಂದು ಕೈಯಲ್ಲಿ ಕಮಲಗಳನ್ನು ಹಿಡಿದಿರ್ತಾರೆ, ಒಂದು ತಾಳ್ಮೆಯ ಸ್ವರೂಪದಲ್ಲಿರ್ತಾರೆ ಈ ಸ್ಕಂದಮಾತಾ ದೇವಿ. ಈ ತಾಯಿಯನ್ನು ಯಾರು ಅನುಗ್ರಹ ಪೂಜೆಯನ್ನು ಮಾಡ್ತಾರೋ ಅವರು ಸಂಸಾರದಲ್ಲಿ ತುಂಬ ಸುಖವನ್ನು ಪಡೀತಾರೆ. ಸಂಸಾರದಲ್ಲಿ ತುಂಬ ಅಡೆತಡೆಗಳಿದ್ದಿರ್ತ ಇರ್ತಕ್ಕಂಥವರಿಗೆ ಈ ಸ್ಕಂದಮಾತಾ ತಾಯಿಯನ್ನು ಅನುಗ್ರಹವನ್ನು ಅಂದರೆ ಪ್ರಾರ್ಥನೆಯನ್ನು ಮಾಡಿ, ವಿಶೇಷವಾಗಿ ವಿವಾಹ ಸಂತಾನಗಳು ಬೇಕು ಅಂತ ಅಂದಾಗ ಪ್ರಾರ್ಥನೆ ಮಾಡ್ತಕ್ಕಂಥವರು ಐದನೇ ಅವತಾರದಲ್ಲಿರ್ತಕ್ಕಂಥ ಸ್ಕಂದಮಾತಾ ತಾಯಿಯನ್ನು ಪ್ರಾರ್ಥನೆ ಮಾಡಿ ಹೆಚ್ಚಿನ ಫಲಾಫಲಗಳು ನಿಮಗೆ ದೊರಕುತ್ತವೆ. ಹಾಗೆ ಈ ತಾಯಿ ತಾರಕಾಸುರ ರಾಕ್ಷಸ ಇರ್ತಾರೆ, ತಾರಕಾಸುರ ಎಂಬ ಮಹಾರಾಕ್ಷಸ ಇರ್ತಾನೆ. ಆ ರಾಕ್ಷಸ ರಾಕ್ಷಸನ ಸಂಹಾರಕ್ಕಾಗಿ ಅವತಾರ ಮಾಡಿರ್ತಕ್ಕಂಥವರು ಸ್ಕಂದಮಾತಾ ತಾಯಿ ಅಂತ ಹೇಳಿದ್ದಾರೆ. ನೀವು ಆ ತಾಯಿಯವರಿಗೆ ವಿಶೇಷವಾಗಿ ಕೆಂಪು ಬಣ್ಣ ಕೆಂಪು ಬಣ್ಣದ ಹೂವಿನಿಂದ ನೀವು ಪ್ರಾರ್ಥನೆಯನ್ನು ಮಾಡಲಾಗಿ ಈ ಸ್ಕಂದಮಾತ ಹಸಿರು ಬಣ್ಣದ ಬಟ್ಟೆಯನ್ನು ಹಾಕಬೇಕು ಅಂತ ಹೇಳ್ತೇವೆ. ಹಸಿರು ಬಣ್ಣ ಅಂತಂದ್ರೆ ಏನು? ಪ್ರಕೃತಿ ದತ್ತವಾಗಿ ಪ್ರಕೃತಿಗೆ ಪ್ರಿಯವಾಗಿರ್ತಕ್ಕಂಥದ್ದು ಹಸಿರು ಬಣ್ಣ ಅಂತ ಹೇಳ್ತೇವೆ. ಮತ್ತು ಬೆಳಗಿನ ಜಾವದಲ್ಲಿ ತಾಯಿಗೆ ಪ್ರಾರ್ಥನೆಯನ್ನು ಮಾಡಿ, ಸ್ನಾನ ಸಂಧ್ಯಾ ವಂದನೆಗಳನ್ನು ಮಾಡಿ, ಸ್ಕಂದಮಾತೆಯನ್ನು ಪ್ರತಿಷ್ಠಾಪನೆ ಮಾಡಿ ಆ ತಾಯಿಯನ್ನು ಪ್ರಾರ್ಥನೆ ಮಾಡಲಾಗಿ ಸ್ಕಂದಮಾತಾದೇವಿ ಬುಧಗ್ರಹದ ಅಧಿಪತಿ ಅಂತ ಹೇಳಿದ್ದೇವೆ. ಬುಧಗ್ರಹದ ಅಧಿಪತಿ ಅಂದರೆ ಯಾರಿಗೆ ವಿದ್ಯೆ, ನಮ್ಮ ಮಕ್ಕಳು ಓದ್ತಾ ಇಲ್ಲ ಸ್ವಾಮಿ, ಎಷ್ಟೇ ಪ್ರಯತ್ನ ಪಟ್ಟಿದ್ರು ಕೂಡ ನಾವು ಅವರು ಪರೀಕ್ಷೆಗಳಲ್ಲಿ ಕಮ್ಮಿ ಮಾರ್ಕ್ಸ್ ತಗೊತಾ ಇದ್ದಾರೆ ಅಂತಂದರೆ ಬೆಳಗಿನ ಜಾವದಲ್ಲಿ ಎದ್ದು ಆ ಮಕ್ಕಳಿಗೆ ಸ್ನಾನ, ತಲೆಗೆ ಸ್ನಾನವನ್ನು ಮಾಡಿ ಈ ತಾಯಿಯ ಮುಂದೆ ಕೂತು ಬಿಳಿ ಸಾರಿ ಕೆಂಪು ಹೂವಿನಿಂದ ಈ ತಾಯಿಗೆ ಕೆಂಪು ಹೂವಿನಿಂದ ಸ್ಕಂದ ಮಾತೆಗೆ ಪ್ರಾರ್ಥನೆಯನ್ನು ಮಾಡಿ ವಿಶೇಷವಾದಂಥ ವಿದ್ಯೆಯನ್ನು ಅವರು ಅನುಗ್ರಹ ಮಾಡ್ತಾರೆ. ಮತ್ತು ಬಾಳೆಹಣ್ಣಿನ ರಸಾಯನ ಅಂತ ಹೇಳ್ತೇವೆ. ಜೇನುತುಪ್ಪ ಹಾಕಿ ಬಾಳೆಹಣ್ಣಿನಿಂದ ರಸಾಯನವನ್ನು ಮಾಡಿ ಆ ಮಕ್ಕಳಿಗೆ ಕೊಡಿ. ಈ ಸ್ಕಂದಮಾತಾ ದೇವಿಗೆ ನೈವೇದ್ಯ ಮಾಡಿರ್ತಕ್ಕಂಥ ಪ್ರಸಾದವನ್ನು ಯಾರು ಸ್ವೀಕಾರ ಮಾಡ್ತಾರೋ, ಯಾರಿಗೆ ಬುದ್ಧಿ ಚಂಚಲತೆ ಇದೆಯೋ, ಯಾರಿಗೆ ವಿದ್ಯಾ ಸ್ವಲ್ಪ ಅಂದರೆ ನಮ್ಮ ಮಕ್ಕಳು ಓದ್ತಾ ಇಲ್ಲ ಅಂತ ಅವರಿಗೆ ದೇವಿಗೆ ನೈವೇದ್ಯ ಮಾಡಿ ಆ ಪ್ರಸಾದವನ್ನು ಕೊಡಿ. ಆ ತಾಯಿ ಅನುಗ್ರಹದಿಂದ ಹೆಚ್ಚಿನವಾಗಿರ್ತಕ್ಕಂಥ ವಿದ್ಯಾಭ್ಯಾಸಕ್ಕೆ ಅನುಕೂಲವನ್ನು ಮಾಡಿಕೊಡ್ತಾರೆ. ಒಳ್ಳೆಯದಾಗಿ. ಈಕೆಯೂ ಕೂಡ ಒಣಹಣ್ಣನ್ನು ಮತ್ತು ಹಸಿ ಹಾಲನ್ನು ವಿಶೇಷವಾಗಿ ಜೇನುತುಪ್ಪವನ್ನು ನೈವೇದ್ಯ ಮಾಡಿದ್ರೆ ಇನ್ನೂ ಹೆಚ್ಚಿನ ಫಲಾಫಲಗಳು ಆ ತಾಯಿ ನಿಮಗೆ ಅನುಗ್ರಹ ಮಾಡ್ತಾರೆ. ಇನ್ನೂ ನಿಮಗೆ ಹೆಚ್ಚಿನ ಫಲ ಬೇಕಾ, ನಮ್ಮ ರಾಶಿಗೆ ಹೇಗಿದೆ ಸ್ವಾಮಿ ಅಂತ ತಿಳ್ಕೊಬೇಕಾದ್ರೆ ನಮ್ಮ ಚಾನಲ್ನ ಸಂಪರ್ಕ ಮಾಡಿ, ನಿಮಗೆ ಇನ್ನೂ ಹೆಚ್ಚಿನ ವಿಚಾರಗಳನ್ನು ನಿಮಗೆ ತಿಳಿಸ್ತೇವೆ. ಶುಭವಾಗಲಿ, ಒಳ್ಳೆಯದಾಗಲಿ.